ಸರ್, ನಮ್ಮ ಹೆಸರು ಮಂಜುನಾಥ್ ಅಂತ. ನಮ್ಮದು ಚಲಹಳ್ಳಿ ಗ್ರಾಮ ಪಂಚಾಯತಿ, ವೆಂಕಿಪುರ ಗ್ರಾಮ. ಸರ್, ಫೇಸ್ಬುಕ್ ನೋಡ್ತಾ ಇದ್ದೆ. ಅದರಲ್ಲಿ ಅಡ್ವರ್ಟೈಸಲ್ಲಿ ನಿವಾಸದ ಒಂದು ಅಂತ ನೋಡಿದೆ. ಸರ್, ಇದು ತುಂಬ ಈಸಿ ಇದೆ. ನಮ್ಗೆ ಯಾವುದೇ ರೀತಿ ರಿಸ್ಕ್ ಇರಲ್ಲ. ಎಲ್ಲ ವಾಟ್ಸಪ್ಪಲ್ಲಿ ಅಪ್ಲೋಡ್ ಮಾಡ್ತೀವಿ. ಮುಂದನ್ನು ಕಂಪ್ನಿಯವರು ಫಾಲೋಅಪ್ ಮಾಡ್ಕೊತಾರೆ. ತುಂಬ ಈಸಿ ಇದೆ ಸರ್. ಯಾರಿಗೆ ಲೋನ್ ಅವಶ್ಯಕತೆ ಅದನ್ನು ಲೀಡ್ ಆ್ಯಡ್ ಮಾಡ್ತೀವಿ. ಒಂದು ಆರು ಲೀಡ್ ಕೊಟ್ಟಿದ್ರಲ್ಲಿ ಒಂದು ಸೆಲೆಕ್ಟ್ ಆಗಿ 5,000 ಬಂದಿದೆ ಸರ್. ಪಾರ್ಟ್ ಟೈಮ್ ಜಾಬು. ನಾವು ಏನು ಕೆಲಸ ಮಾಡ್ತೀವಿ, ಅದ್ರ ಜೊತೆಗೆ ಅಟ್ಲೀಸ್ಟ್ ಬರೀ ಲೋನ್ ಬೇಕಾದವ್ರಿಗೆ ಲೀಡ್ ಕೊಡ್ತೀವಿ ಅಷ್ಟೇ ಸರ್. ಇಷ್ಟು ಅದರಲ್ಲಿ ಟೈಮಿಂಗ್ಸ್ ಏನಿಲ್ಲ. ವಾಟ್ಸಪ್ಪಲ್ಲೇ ನಾವು ಲೀಡ್ ಸ್ಥಿತಿ ನೋಡ್ಬೋದು. ಸೊ ಇದರಿಂದ ಒಂದು 10 ಪ್ರಯತ್ನ ಮಾಡಿದಾಗ ಎರಡು ಸಿಕ್ಕೇ ಸಿಗುತ್ತೆ. ಈಗ ಎರಡು ಸಿಕ್ಕಿದಾಗ 10,000 ಸಿಕ್ಕೇ ಸಿಗುತ್ತೆ. ಸಾಕು ಸರ್, ತುಂಬ ಚೆನ್ನಾಗಿದೆ.